ಮುಳುಗಡೆಯಾಗಿ ಸ್ವಾಧೀನಪಡಿಸಿಕೊಂಡಿರ್ತಾರೆ. ಸದರಿ ಜಮೀನುಗಳ ಪರಿಹಾರ ಹೆಚ್ಚುವರಿ ಸಲುವಾಗಿ ಎರಡನೇ ಕಂತಿನ ಪರಿಹಾರ ಸಲುವಾಗಿ ಮಿರ್ಬಾನ್ ಐದನೇ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಧೀಶ ನ್ಯಾಯಾಲಯದಲ್ಲಿ ಪ್ರಕರಣ ಮುಕ್ತಾಯವಾಗಿದ್ದು, ಪರಿಹಾರ ಕೊಡಬೇಕು ಅಂತ ಆದೇಶ ಕೂಡ ಮಾಡಿರ್ತಾರೆ. ಬಟ್ ಜಿಲ್ಲಾಧಿಕಾರಿ ಆಗಲಿ ಅಥವಾ ಪಟ್ಟಣ ಪ್ರಾಧಿಕಾರದವರು ಇಲ್ಲಿವರೆಗೆ ಪರಿಹಾರವನ್ನು ಜಮಾ ಮಾಡಿರುವುದಿಲ್ಲ. ನ್ಯಾಯಾಲಯದವರು ಜಿಲ್ಲಾಧಿಕಾರಿಯ ಜಿಲ್ಲಾಧಿಕಾರಿಗಳು ಇರುವಂತಹ ಜಪ್ತ್ ವಾರೆಂಟ್ ಮಾಡಿದ್ದು, ಸದರಿ ಜಪ್ತ್ ವಾರೆಂಟ್ ಪ್ರಕಾರ ಇಲ್ಲಿಯ ವಸ್ತುಗಳನ್ನು ನಾವು ಇವತ್ತಿನ ದಿವಸ ಜಪ್ತ್ ಮಾಡ್ತಾ ಇದ್ದೀವಿ. ನೋಡೋಣ, ಮುಂದಿನ ಆದೇಶ ಆಗುವವರೆಗೂ ತುಂಬ್ತೀವಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟಿರ್ತಾರೆ.
ಸರ್, ಇವತ್ತು ಇವತ್ತೇನು ಜಪ್ತಿ ಏನು ಜಪ್ತಿ
ಇವತ್ತಿನ ಕೋರ್ಟ್ ಆದೇಶ ಪ್ರಕಾರ ಕಂಪ್ಯೂಟರು ಮತ್ತು ಟೇಬಲ್ಲು, ಚೇರು ಇವನ್ನೆಲ್ಲ ಜಪ್ತ್ ಮಾಡ್ತಾ ಇದ್ದೀವಿ. ಹೀಗಾಗಿ ಮುಂದಿನ ಆದೇಶ ನೋಡಿಕೊಂಡು ಡಿಪಾಸಿಟ್ ಮಾಡ್ತೀವಿ ಅಂತೇಳಿ ಜಿಲ್ಲಾಧಿಕಾರಿ ಹೇಳಿದ ಪ್ರಕಾರ ಇವತ್ತಿನ ದಿವಸ ನಾವು ನ್ಯಾಯಾಲಯದ ಆದೇಶ ಪ್ರಕಾರ ಜಪ್ತ್ ಮಾಡ್ತಾ ಇದ್ದೀವಿ.
ಎಷ್ಟು ಅಮೌಂಟ್ ಇದೆ ಸರ್?
ಅಮೌಂಟು ಟೋಟಲ್ ಮೂರು ಕೇಸ್ ಇದಾವು. ಇದು ಒಂದು ಎಪ್ಪತ್ತೊಂದು ಕೋಟಿ ಇದೆ. ಇನ್ನೊಂದು ಎರಡನೇ ಕೇಸ್ದಲ್ಲಿ ಎಪ್ಪತ್ತೊಂದು ಕೋಟಿ ಎರಡನೇದ್ದು, ಮೂರನೇ ಕೇಸ್ದಲ್ಲಿ ಇಪ್ಪತ್ತ್ಮೂರು ಕೋಟಿ ಇದೆ. ಒಟ್ಟು ಮೂರು ಕೇಸ್ ಕೂಡಿ ಒಂದು ಕೋಟಿ ಎಂಬತ್ತು ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಟೋಟಲ್ ಕಾಂಪೆನ್ಸೇಷನ್ ಇದೆ.
ಅಲ್ಲ ಸರ್, ಒಂದು ನೂರ.
ಒಂದು ನೂರ ಎಂಬತ್ತು ಕೋಟಿ ರೂಪಾಯಿ ಕಾಂಪೆನ್ಸೇಷನ್.